ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ ನಮ್ಮ ಜಿಲ್ಲೆಯ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಬಂದಿದ್ದಾರೆ ಅವರು ಕೂಡ ನಿಮ್ಮೆಲ್ಲರ ಪರವಾಗಿ ವೃತ್ತಿಪರಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ ನಮಗೆಲ್ಲ ಇತಿಹಾಸ ಗೊತ್ತಿದೆ ಸಾಕಷ್ಟು ಹೋರಾಟಗಳನ್ನ ತಾವು ತಾಯಿ ನೀವೆಲ್ಲರೂ ಕೂಡ ಮಾಡಿದಿರಿ ನಮ್ಮ ಮಲಗುಪ್ಪದಲ್ಲಿರುವಂತಹ ತುಂಗಾ ಶುಗರ್ ಫ್ಯಾಕ್ಟ್ರಿ ಅವ್ರ ಕಾಯಲ್ಲಿ ನಡೆಸಲಿಕ್ಕೆ ಆಗದಂತ ಸಂದರ್ಭದಲ್ಲಿ ಚೆನ್ನೈನ ದೇವಿ ಶುಗರ್ಸ್ ಅವರಿಗೆ ಕೊಟ್ಟು ಕಂದಾಯವನ್ನು ಕಟ್ಟಲಿಕ್ಕೆ ಆಗದಂತಹ ಸಂದರ್ಭದಲ್ಲಿ ಕೆಲವು ಜಾಗವನ್ನ ಸರ್ಕಾರಿ ಪರ ಅಂತೇಳಿ ಮಾಡ್ಕೊಂಡಿದ್ರು ಅದಾದ್ಮೇಲೆ ಈ ದೇವಿ ಶುಗರ್ಸ್ ಲಾಸ್ ಆದ್ಮೇಲೆ ತುಂಗಭದ್ರಾ ಶುಗರ್ ವರ್ಗಿಸುವ ವತಿಯಿಂದ ಮದ್ರಾಸ್ ಹೈಕೋರ್ಟ್ಗೆ ಹೋದಾಗ ಮದ್ರಾಸಿನ ಹೈಕೋರ್ಟ್ ನಲ್ಲಿ ಮೊನ್ನೆ ಆದೇಶ ಬಂದಿದೆ ಇನ್ನೂ ಹನ್ನೆರಡು ವಾರಗಳಲ್ಲಿ ವಾಪಸ್ ತುಂಗಭದ್ರಾ ಶುಗರ್ಗೆ ಪಾಣಿಯನ್ನ ಏರಿಸಬೇಕು ಅಂತ ತಾಯಿ ಅತ್ಯಂತ ಗಂಭೀರವಾದಂತ ಆದೇಶ ಹೈಕೋರ್ಟ್ ಬಂದಿದೆ ಮುಂದಿನ ತಿಂಗಳು ಜನವರಿ ಹನ್ನೆರಡನೇ ತಾಯಿ ಅಷ್ಟೊಳಗೆ ಪಾಣಿ ಒಳಗೆ ನೀವೇ ಬಾರ್ಡ್ ನಂಬರ್ ಫಿಫ್ಟಿ ಫಿಫ್ಟಿ ಒನ್ ಫಿಫ್ಟಿ ತ್ರೀ ಅನ್ನು ಹಾಕಿದರೆ ಅದನ್ನ ಸರಿಗಿಟ್ಟು ತಂಗ ಶುಗರ್ಸ್ ಅಂತ ಹೇಳಿ ಪಾಣಿ ಒಳ್ಳೆ ಹೆಸರನ್ನ ನಮೋದನೆ ಮಾಡಬೇಕು ಅಂತ ಕೋರ್ಟ್ ಆದೇಶ ಮಾಡಿದೆ ಈ ಸಂದರ್ಭದಲ್ಲಿ ಗರಿ ಸರ್ಕಾರಕ್ಕೆ ರೈತರ ಹೆಸರು ಆಡಳಿತಕ್ಕೆ ಬಂದಿರಿ ಸ್ವಾಮಿ ನನ್ನ ಗೌರವದ ಜಿಲ್ಲಾ ಉಸ್ತುವಾರಿ ಸಚಿವರಂತ ಮಧು ಬಂಗಾರಪ್ಪನವರಿಗೆ ಜಿಲ್ಲೆಯ ಕಾಂಗ್ರೆಸ್ ಮುಖಂಡರುಗಳಿಗೆ ಚುನಾಯಿತ ಪ್ರತಿನಿಧಿಗಳಿಗೆ ನಾನು ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ ರೈತರ ಕಣ್ಣೀರನ್ನ ಅರ್ಥವನ್ನು ಮಾಡಿಕೊಂಡು ಯಾವುದೋ ಒಬ್ಬ ಶುಗರ್ ಫ್ಯಾಕ್ಟರಿ ಸಹಕಾರದ ಪರವಾಗಿ ನಿಂತ್ಕೊಳ್ಳದೆ ಮದ್ರಾಸಿನ ಹೈಕೋರ್ಟ್ ಆದೇಶ ಮಾಡಿರ್ಬೋದು ಆದ್ರೆ ಕರ್ನಾಟಕ ಸರ್ಕಾರದ ಪರವಾಗಿ ಕರ್ನಾಟಕದ ಅಡ್ವೊಕೇಟ್ ಜನರಲ್ ಜೊತೆಗೆ ಚರ್ಚೆಯನ್ನ ಮಾಡಿ ಕೋರ್ಟ್ಗೆ ಅಫಿಡವಿಟ್ ಅನ್ನ ಹಾಕಿ ಈಗಾಗಲೇ ರೈತರು ತಮ್ಮ ಜೀವನವನ್ನ ಅಲ್ಲಿ ನಡೆಸ್ತಾ ಇದ್ದಾರೆ ಈಗಾಗಲೇ ಮಲಗುಪ್ಪ ಕಡೆ ಭಾಗದಲ್ಲಿ ಈಗಾಗಲೇ ಮನೆಗಳನ್ನ ಕಟ್ಕೊಂಡಿದ್ದಾರೆ ಈ ಒಂದು ಭಾಗದಲ್ಲಿ ಎರಗನಾಳಲ್ಲಿ ತಾಯಿ ನಮ್ಮ ಎರಡನಾಳಲ್ಲಿ ಒಟ್ಟು ಸಾವಿರದ ಮುನ್ನೂರ ಎಂಬತ್ತೇಳು ಎಕರೆ ಸಾವಿರದ ಮುನ್ನೂರ ಎಂಬತ್ತೇಳು ಎಕರೆ ಅಲ್ಲಿ ಈಗಾಗಲೇ ತಾಯಿ ಸುಮಾರು ಇನ್ನೂರ ಇಪ್ಪತ್ತೈದು ಜನ ರೈತರಿಗೆ ಸಾಗುವಳಿ ಪತ್ರವನ್ನ ಈಗಾಗಲೇ ಕೊಟ್ಟಾಗಿದೆ ಅಲ್ಲಿ ನೂರ ಇಪ್ಪತ್ತು ಜನ ರೈತರು ಸಾಗುವಳಿಯನ್ನ ಮಾಡ್ತಾ ಇದ್ದಾರೆ ಅದೇ ರೀತಿ ಎರಡ್ ಅರಣ್ಯ ಅರಣ್ಯ ಇದೆ ಅಲ್ಲಿ ಮೂವತ್ತೈದು ಜನ ಸಾಗುವಳಿಯನ್ನ ಈಗಾಗಲೇ ರೈತರಲ್ಲಿ ಮಾಡ್ತಾ ಇದ್ದಾರೆ ಈ ತರ ಸಾವಿರದ ಮುನ್ನೂರ ಎಪ್ಪತ್ತೇಳು ಎಕನೆಯನ್ನ ಸಾಗುವಳಿ ಮಾಡ್ತಾ ಇದ್ದಾರೆ ಅದೇ ರೀತಿ ಅರ್ಗೆಯಲ್ಲಿ ಸುಮಾರು ಮುನ್ನೂರ ತೊಂಬತ್ತೆಂಟು ಜನ ವಾಸದ ಮನೆಗಳು ಜನ ವಾಸವನ್ನು ಮಾಡ್ತಾ ಇದ್ದಾರೆ ತೋಪಿನ ಘಟ್ಟದಲ್ಲಿ ಸುಮಾರು ಐವತ್ತೊಂದು ಎಕರೆ ಕಂಪನಿಯ ಒಂದು ಸ್ವಾಧೀನಲ್ಲಿದೆ ರೈತ ಹೆಸರಲ್ಲಿ ಏನಿಲ್ಲ ಅವ್ರು ಇಟ್ಕೊಂಡಲ್ಲ ಅದೇ ಮನೆಗೊಟ್ಟದಲ್ಲಿ ತುಂಗಾಭದ್ರ ಶುಗರ್ ಸೆಸ್ನಲ್ಲಿ ಇಪ್ಪತ್ತಾರು ಎಕರೆ ಏನಿದೆ ಅಲ್ಲಿ ಈಗಾಗಲೇ ಮನೆಗಳು ಈಗಾಗ್ಲೇ ನಮ್ಮ ಅವತ್ತಿನ ಒಂದು ಕಾರ್ಮಿಕರು ಕೆಲಸವನ್ನ ಮಾಡಿದ್ರು ಅಲ್ಲಿ ಈಗಾಗಲೇ ಮನೆಗಳು ಕಟ್ಕೊಂಡಿದ್ರು ಅದೇ ರೀತಿ ಮಲಗೋಬ ಮಲಗೊಪ್ಪದಲ್ಲಿ ಮೂವತ್ತೆ ಎಕರೆ ಜಾಗದಲ್ಲಿ ಚನ್ನಬಸವೇಶ್ವರ ದೇವಸ್ಥಾನ ಇದೆ ಮಲಗೋಪಲ್ಲಿ ಪುಷ್ಕರಣಿ ಇದೆ ಕಾಲ ಕಚೇರಿ ಸರ್ಕಾರದೇ ಟಿ ಒ ಕಚೇರಿ ಕಟ್ಕೊಂಡಿದಿರಿ ನಾಡ್ ಕಚೇರಿ ಕಟ್ಕೊಂಡಿದಿರಿ ವಾಟರ್ ಟ್ಯಾಂಕ್ ಕಟ್ಟಿದಿರಿ ವಸತಿ ಮನೆಗಳು ಸ್ಮಶಾನ ಇದೆ ಅಲ್ಲಿ ಸರ್ಕಾರಿ ಕಟ್ಟಡ ಕಟ್ಟಲಿಕ್ಕೆ ನಿಮ್ಗೊಂದು ಕಾನೂನು ಸಾಗುಡಿ ಮಾಡ್ ಕಾನೂನ ನೀವೇ ಮನೆಗಳನ್ನ ನಮ್ಮ ಜನ ಏನ್ ಕಟ್ಕೊಂಡಿರು ಅವರಿಗೆ ಉಳಿಸ್ಕೊಡ್ಬೇಕಾದ್ರೆ ನಿಮ್ ಕರ್ತವ್ಯ ಹಾಗೆ ನೀವ್ ಯಾವ ಯಾವ್ದು ಕಾನೂನನ್ನ ಮೀರಿ ನಿಮ್ಮ ಸರ್ಕಾರಿ ಕಟ್ಟಡಗಳನ್ನ ನೀವು ಕಟ್ಕೊಂಡಿದಿರಿ ದೇವಸ್ಥಾನವನ್ನು ದೇವರಿಂದ ಕಟ್ಟಿದೀರಿ ಅದೇ ಕಾಲಗಳಲ್ಲಿ ರೈತರು ಕೂಡ ಇವತ್ತು ವಾಸ ಮಾಡುತ್ತಾ ಜನರಿಗೆ ನೆರಳನ್ನು ನಿಮ್ಮ ಕರ್ತವ್ಯ ಅದೇ ರೀತಿ ನಮ್ಮ ನಿದಿಗೆಯಲ್ಲಿ ಅಲ್ಲಿ ಸಾಗಣೆ ಮಾಡ್ತಾ ಇದಾರೆ ಸದಾಶಿವ ಮಾಡ್ತಾ ಇದಾರೆ ನಮ್ಮ ತರಗಿನಲ್ಲಿ ಮುನ್ನೂರು ಎಕರೆಯಲ್ಲಿ ಈಗಾಗಲೇ ಸಾಗುವ ಮಾಡ್ತಾ ಇದ್ದಾರೆ ನಮ್ಮ ತರಗಿನ ಅಕ್ಕಿ ಬಿಕ್ಕಿ ಕ್ಯಾಂಪ್ ಅರಕಾಣಿ ಕ್ಯಾಂಪು ನಮ್ಮ ಹಡಗ ಮಲ್ಲಿಕೊಪ್ಪ ತೋಪಿನ ಘಟ್ಟ ನಿದ್ಗೆ ಇಷ್ಟು ಶಾಲೆಗಳು ಈಗಾಗಲೇ ಊರುಗಳಾಗಿದೆ ಹಾಗಾಗಿ ಹೆಚ್ಚಿಗೆ ಮಾತಾಡುವಂತ ಅವಶ್ಯಕತೆ ಇಲ್ಲ ಅನ್ನ ಆ ತಾಯಿ ಅಡಿಗೆ ಮಾಡಬೇಕಾದಾಗ ಒಂದ್ ಕೊಡ್ತಾಳೆ ಆ ರೀತಿ ಈಗಾಗಲೇ ರೈತರ ಕಣ್ಣೀರಿನ ಕತೆ ಸರ್ಕಾರಕ್ಕೆ ಈಗಾಗಲೇ ಮುಡಿಸುವಂತ ಕೆಲಸವನ್ನ ನಮ್ಮ ರೈತ ಹೋರಾಟ ಸಮಿತಿಯ ನೇತೃತ್ವ ವಹಿಸಿಕೊಂಡವರು ನಿಮ್ ಗಮನ ಕೆಲಸವನ್ನ ಮಾಡ್ತಾ ಇದ್ದಾರೆ ಹಾಗಾಗಿ ಈ ಸಂದರ್ಭದಲ್ಲಿ ಗೌರವಿತ ಜಿಲ್ಲಾಧಿಕಾರಿಗಳಿಗೆ ಮನವಿ ಪಡುವ ಮುಖಾಂತರ ನಮ್ಮ ರೈತ ಹೋರಾಟ ಸಮಿತಿಯವರು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ ಯಾವುದೇ ಕಾರಣಕ್ಕೂ ಕೂಡ ಇದರಲ್ಲಿ ಒಂದು ಹೆಜ್ಜೆ ಮುಂದೆ ಹೋದ್ರೆ ನಿಮ್ಮ ಹೆಂಡತಿ ಮಕ್ಕಳು ಕೂಡ ಒಳ್ಳೇದು ಮಾಡಲ್ಲ ಎಚ್ಚರಿಕೆಯಿಂದ ದೇವ್ರತೆಯಿಂದ ನಿಮ್ಗೆ ಸರ್ಕಾರವನ್ನ ರಚನೆ ಮಾಡಕ್ಕೆ ಸರ್ಕಾರ ಅವಕಾಶ ಕೊಟ್ಟಿದೆ ಜನ ಆಶೋಧನೆ ಮಾಡಿದರೆ ಇದನ್ನ ಅರ್ಥ ಮಾಡಿಕೊಂಡು ರೈತರಿಗೆ ನೆರಳಾಗಿ ನಿಲ್ಲುವಂತ ಒಂದು ಪ್ರಯತ್ನವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಈಗಾಗಲೇ ನೈಂಟಿ ಫೋರ್ ಸಿ ನೈಂಟಿ ಆಸ್ಪತ್ರೆ ಕೊಟ್ಟಿದ್ದೀರಿ ಇದು ಅರ್ಜಿಯನ್ನೇ ಕೊಟ್ಟಿದ್ದೀರಿ ಅವರಿಗಾಗ್ಲೇ ರಿಪೋರ್ಟ್ ಈಗಾಗಲೇ ಆಗಿದೆ ಅದೇ ರೀತಿ ಫಾರ್ಮ್ ನಂಬರ್ ಫಿಫ್ಟಿ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಅನ್ನ ಅರ್ಜಿಯನ್ನ ಹಾಕಿದ್ರಿ ಇದು ಜೊತೆಗೆ ತಾಯಿ ನಾನು ನಿಮ್ ಮುಖಾಂತರ ಇನ್ನೊಂದು